ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕ- ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಕೊಟ್ಟು ದಶಕದ ಮೇಲಾಯಿತು ಅಥವಾ ಹತ್ತು ವರ್ಷ ಆಗ್ತಾ ಇದೆ ಅಂತ ಕಾಣಿಸುತ್ತೆ. ಅಂದರೆ ಇಲ್ಲಿ ತನಕ ನಡೆದಿರುವ ಕೆಲಸ ಗೌಣ ಅಂತ ನಾನು ಭಾವಿಸೋದಿಲ್ಲ. ಯಾಕಂದರೆ ಆರಂಭದಲ್ಲಿ ಏನೇನು ಕೆಲಸಗಳಾಗಬೇಕು ಅದನ್ನು ತಕ್ಕ ಮಟ್ಟಿಗೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮಗಿಂತ ಮೊದಲು ತಮಿಳು ಭಾಷೆ ಶಾಸ್ತ್ರೀಯ ಸ್ಥಾನಮಾನ ತಗೊಂಡ್ಮೇಲೆ ಅವರ ಹಾದಿ ಏನು ಮಾರ್ಗ ಅನುಸರಿಸ್ತಾ ಇದ್ದಾರೆ, ಏನಾಯಿತು, ಅವರು ಫಂಡನ್ನು ಹೇಗೆ ಆ, ವಿನಿಯೋಗ ಮಾಡ್ತಾ ಇದ್ದಾರೆ, ಇದು ಬಹಳ ಮುಖ್ಯವಾದಂಥ ಸಂಗತಿ. ಯಾಕಂದರೆ ಅದೊಂದು ಶಾಸ್ತ್ರೀಯ ಸ್ಥಾನಮಾನ ಬಂದ ಮೇಲೆ ಇಂತಿಷ್ಟು ಫಂಡ್ ಅಂತ ರಿಲೀಸ್ ಆಗ್ತಾ ಇರುತ್ತೆ. ಅದು ಆ ಹಣವನ್ನು ಅತ್ಯಂತ ಸಮರ್ಪಕವಾಗಿ ನಾವು ಬಳಸ್ಕೋಬೇಕು. ಅದಕ್ಕೆ ಬೇಕಾದಷ್ಟು ಆ, ಕಾರ್ಯ ಕ್ರಿಯೆ ಅವೆಲ್ಲ ಇದೆ. ನಮಗೆ ಸ್ವಂತವಾಗಿ ಒಂದು ವೇಳೆ ನಾವೇ ಹಾದಿಯನ್ನು ನಿರ್ಮಾಣ ಮಾಡಿಕೊಂಡು ಒಂದು ಹೊಸ ಜಲಚಿಹ್ನೆಯನ್ನು ಸ್ಥಾಪನೆ ಮಾಡೋಕ್ಕೆ ಸಾಧ್ಯವಾಗದೆ ಒಂದು ಪಕ್ಷದಲ್ಲಿ ನಮ್ಮ ನೆರೆಹೊರೆಯ ಭಾಷೆಗಳು, ಅದರಲ್ಲೂ ತಮಿಳು ಖಂಡಿತವಾಗಿಯೂ ನಮಗೊಂದು ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಿದೆ ಈ ವಿಷಯದಲ್ಲಿ. ಹಾಗಾಗಿ ಅವರನ್ನು ನಾವು ಅನುಕರಣೆ ಮಾಡೋದು, ಅವ್ರೇನು ಮಾಡಿದ್ದಾರೆ ಅದನ್ನು ಲಾಗು ಮಾಡಿಕೊಂಡು ಕನ್ನಡ ಭಾಷೆಯ ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ ಐಕ್ಯಮತ್ಯದಿಂದ ದುಡಿದೇ ಹೋದರೆ ಕ್ಲಾಸಿಕಲ್ ಲ್ಯಾಂಗ್ವೇಜ್ ನಾವು ದಕ್ಕಿಸಿಕೊಂಡದ್ದು ಕೂಡ ಅಷ್ಟೇನು ಪ್ರಯೋಜನ ಆಗೋದಿಲ್ಲ. ಈ ವಿಷಯವಾಗಿ ಎಲ್ಲ ಪ್ರಾಜ್ಞರು, ವಿದ್ವಾಂಸರು, ತಿಳುವಳಿಕೆಯುಳ್ಳವರು, ಅರಿವುಳ್ಳವರು ಏಕತ್ರವಾಗಿ ಯೋಚನೆ ಮಾಡಿ ನಮ್ಮ ಭಾಷೆಯ ಸಮಗ್ರ ಅಭಿವೃದ್ಧಿಗೋಸ್ಕರ ನಾವು ದುಡಿದರೆ ಸಾರ್ಥಕವಾಗುತ್ತೆ. ಇಲ್ಲದೇ ಇದ್ರೆ ಅಷ್ಟೇನು ಪ್ರಯೋಜನ ಆಗೋದಿಲ್ಲ. ಆ ರೀತಿಯಾಗಿ ನೆಗೆಟಿವ್ ಆಗಿ ನಾನು ಪೆಸಿಮಿಸ್ಟಿಕ್ ಆಗಿ ಇಲ್ಲ ಈ ವಿಷಯದಲ್ಲಿ. ಕನ್ನಡದಲ್ಲಿ ವಿದ್ವಾಂಸರಿಗೇನು ಕೊರತೆ ಇಲ್ಲ. ಬೇಕಾದಷ್ಟು ಜನ ಪಂಡಿತರು ಆ, ಈ ವಿಷಯವಾಗಿ ಗಾಢವಾಗಿ ಆಲೋಚನೆ ಮಾಡಿದವರಿದ್ದಾರೆ. ಅವರೆಲ್ಲರ ಒಂದು ಇಂಗಿತವನ್ನು ಅವರ ಸಮಾವೇಶ ನಡೆಸಿ ಸಕ್ರಿಯವಾಗಿ ಹೇಗೆ ನಾವು ದುಡಿಸ್ಕೋಬೇಕು, ಆ ಹಣವನ್ನು ನಾವು ಹೇಗೆ ಬಳಸ್ಕೋಬೇಕು, ನಮ್ಮ ಭಾಷೆನ ಹೇಗೆ ವೃದ್ಧಿಪಡಿಸಬೇಕು, ಉದ್ಧಾರ ಮಾಡಬೇಕು ಅನ್ನೋದ್ರ ಕಡೆ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಶ್ರೀಮಂತಿಕೆ ವಿಷಯದಲ್ಲಿ ಯಾರೂ ಕೂಡ ಬೆರಳು ಮರೆಸೋಂಗಿಲ್ಲ. ಅದನ್ನ ಮೇಲಿಂದ ಮೇಲೆ ನಾವು ಎರಡು ಸಾವಿರದ ವರ್ಷದ ಇತಿಹಾಸ ಇದೆ ಕನ್ನಡಕ್ಕೆ, ಅಷ್ಟೊಂದು ಪ್ರಾಚೀನತೆ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ. ಆ ಮತ್ತು ಒಂದೂವರೆ ಸಾವಿರ ವರ್ಷವಾದರೂ ಅದಕ್ಕೆ ಪ್ರಾಚೀನತೆ ಇದೆ, ಗ್ರಂಥ ಇದೆ, ಬರವಣಿಗೆ ಬಂದಿದೆ. ಅದರಿಂದ ನಮ್ಮ ಕನ್ನಡ ಭಾಷೆಯ ಪ್ರಾಚೀನತೆ ಬಗ್ಗೆ ಈ ನಿಸ್ಸಂಶಯವಾಗಿ ನಾವು ಹೇಳ್ಬೋದು, ಯಾವ ಸಂಶಯ ಲವಲೇಶವೂ ಕೂಡ ಇಲ್ಲ. ಆ ದೃಷ್ಟಿಯಿಂದಲೇ ನಾವು ಬೇರೆ ಭಾಷೆಗಳಿಗೆ ತಲೆ ಎತ್ತಿ ತಿರುಗಾಡ್ಬೋದು, ಅಭಿಮಾನದಿಂದ ಹೇಳ್ಕೊಳ್ಬೋದು. ಒಂದೇನಂದ್ರೆ, ಈ ಒಂದು ಪಟ್ಟ ನಮಗೆ ಕಟ್ಟಿದ ಮೇಲೆ, ಕ್ಲಾಸಿಕಲ್ ಲ್ಯಾಂಗ್ವೇಜ್ ಅನ್ನುವ ಒಂದು ಬಿರುದು ನಮಗೆ ಸಿಕ್ಕಿದ ಮೇಲೆ ಎಷ್ಟು ಜವಾಬ್ದಾರಿಯಿಂದ ನಾವು ಆ ಕಡೆ ನಮ್ಮ ಗಮನವನ್ನು ಹರಿಸ್ತಾ ಇದ್ದೀವಿ, ಯಾವ ರೀತಿ ಬಳಸ್ಕೋತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯವಾಗಿರೋದ್ರಿಂದ ಖಂಡಿತವಾಗಿಯೂ ನಾವು ಬಹಳ ಈ ಕಡೆ ಗಮನ ಕೊಟ್ಟು ವಿದ್ಯಾವಂತರು, ಬುದ್ಧಿವಂತರು, ವಿದ್ವಾಂಸರು ಎಲ್ಲರನ್ನ ಸೇರಿಸಿ ಮತ್ತೆ ಅವಲೋಕನ ಮಾಡೋಕೆ. ಇದು ಪೀರಿಯಾಡಿಕ್ ಆಗಿ ಆಗ್ತಾ ಇಲ್ಲ. ಯಾವುದು ಕ್ಲಾಸಿಕಲ್ ಲ್ಯಾಂಗ್ವೇಜ್ ವಿಷಯದಲ್ಲಿ ಮೇಲಿಂದ ಮೇಲೆ ನಾವು ಒಂದು ಮೂರು ತಿಂಗಳಿಗೋಸ್ಕರ, ಕನಿಷ್ಠ ಆರು ತಿಂಗಳಿಗೋಸ್ಕರ ಒಂದು ಸಮಾವೇಶ ನಡೆಯುವಂಥ ಪರಿಪಾಠ ನಮ್ಮಲ್ಲಿ ಬಂದಿಲ್ಲ. ಅದು ಕಾರಣ. ವರ್ಷಕ್ಕೆ ಒಂದು ಎರಡು ಆವರ್ತಿನಾದರೂ ನಾವು ಭೇಟಿಯಾಗಿ ವಿದ್ವಾಂಸರೆಲ್ಲ ಸೇರಿ ನಮ್ಮ ಭಾಷೆ ಬೆಳವಣಿಗೆ ದೃಷ್ಟಿಯಿಂದ ಮಾತಾಡಿದ್ರೆ ಬಹಳ ಅದರಿಂದ ಲಾಭ ಇದೆ, ಅನುಕೂಲ ಇದೆ. ಈ ವಿಷಯವಾಗಿ ನಾವು ಮುಂದಿನ ಹೆಜ್ಜೆಯನ್ನು ಇಡಬೇಕಾಗಿದೆ. ಕೊರತೆ ಅಂದರೆ ಆ ಗ್ರಂಥಗಳ ಪ್ರಕಟಣೆಯಲ್ಲಿ ಕೊರತೆ ಕಾಣಿಸ್ತಾ ಇದೆ ಮತ್ತು ಅದರ ಪ್ರಾಚೀನತೆಯನ್ನು ಇನ್ನಷ್ಟು ನಾವು ಡಾಳಾಗಿ ಎದ್ದು ಕಾಣಿಸೋ ರೀತಿಯಲ್ಲಿ ಸಂಶೋಧನೆಗಳನ್ನ ನಡೀಬೇಕಾಗಿದೆ. ಹೀಗಿರುವಾಗ ಸರ್ವಾಂಗೀಣವಾಗಿ ಕಲೆ, ಸಾಹಿತ್ಯ ಮತ್ತು ಜೊತೆಗೆ ಬೇರೆ ಹ್ಯುಮ್ಯಾನಿಟೀಸ್ ಕೂಡ, ಮಾನವಿಕಗಳಲ್ಲೂ ಕೂಡ ನಾವು ಕ್ಲಾಸಿಕಲ್ ಲ್ಯಾಂಗ್ವೇಜು ಕೆಲಸ ಮಾಡಬೇಕಾಗಿದೆ. ಅದನ್ನು ಬೇರೆಯವ್ರಿಗೆ ಆ ಜವಾಬ್ದಾರಿನ ವಹಿಸಿ ನಾವು ನಮಗೂ ಅದಕ್ಕೂ ಸಂಬಂಧಪಟ್ಟಿದ್ದಿಲ್ಲ. ಈಗ ಹಿಸ್ಟ್ರಿ ಆಗ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗ್ಬೋದು, ಮತ್ತೊಂದು ಮಗದೊಂದು, ಅದರಲ್ಲಿರುವಂಥ ಪ್ರಾಚೀನತೆಯನ್ನು ನಮ್ಮ ಆದ್ಯರು ಏನು ಯೋಚನೆ ಮಾಡಿದ್ದಾರೆ ವೈ ವಿಜ್ಞಾನ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಇತಿಹಾಸದ ವಲಯದಲ್ಲಿ, ಅದನ್ನು ಹೆಕ್ಕಿ ತೆಗಿಬೇಕಾಗಿದೆ. ಅದು ಕೂಡ ಶಾಸ್ತ್ರೀಯ ಭಾಷೆಯ ಒಂದು ವಲಯಕ್ಕೆ ಸೇರುತ್ತೆ ಅಂತ ನನ್ನ ಭಾವನೆ. ಇದು ಕೆಲಸ ನಡೀತಾ ಇರುವಂಥ ವೇಗ ಇದೆಯಲ್ಲ, ಅದು ಗತಿ, ಆ ವೇಗ ಸ್ವಲ್ಪ ನಿರಾಶಾದಾಯಕವಾಗಿ ಇದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಅದು ನಿಧಾನಕ್ಕೆ ಹೋದರೆ ಸ್ಥಗಿತವಾಗುವಂಥ ಭಯ ಇದೆ. ಆ ದೃಷ್ಟಿಯಿಂದ ತಾವು ಕೇಳಿದ ಪ್ರಶ್ನೆ ಬಹಳ ಔಚಿತ್ಯಪೂರ್ಣವಾಗಿರೋದು ಏನು ಅಂತಂದರೆ, ಕನಿಷ್ಠ ಪೀರಿಯಡಿಕ್ ಆಗಿ ಒಂದು ಮೂರು ತಿಂಗಳಿಗೊಂದ್ಸಾರಿ, ಆರು ತಿಂಗಳಿಗೊಂದ್ಸಾರಿ ಮತ್ತೆ ಈ ಸ್ಟಾಕ್ ಟೇಕಿಂಗು ನಡೀಬೇಕು. ತಾಳೆ ನೋಡಿ ಎಷ್ಟು ದೂರ ಕ್ರಮಿಸಿದ್ದೀವಿ, ಇನ್ನೆಷ್ಟು ದೂರ ಹೋಗಬೇಕು, ಏನು ಕೆಲಸ ಆಗಿದೆ, ಏನು ಆಗಬೇಕಾಗಿದೆ ಅನ್ನೋದನ್ನು ನಮ್ಮ ಹಿರೀಕರು ಏನಿದ್ದಾರೆ, ಈಗಾಗಲೇ ಅವರು ಬಹಳ ವಯಸ್ಸಾದ ಇಳಿ ವಯಸ್ಸಿನವರು ಇದ್ದಾರೆ ಕೆಲವರು, ಅವರನ್ನ ಮಧ್ಯರಂಗದಲ್ಲಿ ಇಟ್ಕೊಂಡು ಎಂಬತ್ತು ತೊಂಬತ್ತು ವರ್ಷ ದಾಟಿರುವಂಥ ಹಿರಿಯರೆಲ್ಲ ಇದ್ದಾರೆ. ಕನ್ನಡ ಪ್ರಾಚೀನತೆ ಬಗ್ಗೆ ಆಲೋಚನೆ ಆಲೋಚನೆ ಮಾಡಿ ಕ್ಲಾಸಿಕಲ್ ಲ್ಯಾಂಗ್ವೇಜ್ನ ಒಂದು ಬಿರುದನ್ನು ಕಲ್ಪಿಸಿಕೊಟ್ಟಿರೋಂಥ ಮಹನೀಯರು ಇದ್ದಾರೆ ಇನ್ನೂ ಜೀವಂತವಾಗಿ. ಅವರಿದ್ದಾಗಲೇ ಅವ್ರ ಮಾರ್ಗದರ್ಶನ ಪಡ್ಕೊಂಡು ಮೇಲಿಂದ ಮೇಲೆ ನಾವು ಸಮಾವೇಶ ನಡೆಸಿ ನಮ್ಮ ಭಾಷೆ ಉದ್ಧಾರಕ್ಕೆ ನಾವು ಆ, ಖಂಡಿತವಾಗಿಯೂ ಯೋಚನೆ ಮಾಡಬೇಕಾದಂಥ ಕಾಲ ಇದು. ಒಂದೇನಂದ್ರೆ ಅವರು ಬಹಳ ಕವಲುದಾರಿಯಲ್ಲಿದ್ದಾರೆ. ಏನು ಯುವಕರು, ಅವರಿಗೆ ಒಂದು ಓದು, ಒಂದು ಪದವಿ, ಅದಾದ್ಮೇಲೆ ಉದ್ಯೋಗ, ಭವಿಷ್ಯ, ಇಷ್ಟರಲ್ಲಿ ಅವರ ಗಮನ ಕೇಂದ್ರೀಕೃತವಾಗಿದೆ ಹೊರತು ಅದರ ಆಚೆಗೆ ಅವರು ಯೋಚನೆ ಮಾಡೋ ಸ್ಥಿತಿಲಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಆದರೆ ಅವರಲ್ಲೂ ಕೆಲವರು ಈಗ ಸೈನ್ಸ್ ಅಂಡ್ ಟೆಕ್ನಾಲಜಿ ಅವರು, ಅದರಲ್ಲೂ ತಂತ್ರಜ್ಞಾನ ಓದಿರುವಂಥವರು ಹೊಸಬರು, I I T, I I M ಈ ಥರದವರೆಲ್ಲ ನಮ್ಮ ಭಾಷೆ ಪ್ರಾಚೀನತೆ ಬಗ್ಗೆ ಗಾಢವಾಗಿ ಕೆಲವರಾದರೂ ಯೋಚನೆ ಮಾಡ್ತಾ ಇದ್ದಾರೆ. ಅದು ಒಂದು ನಮಗೆ ಆಶಾದಾಯಕವಾದಂಥ ಒಂದು ಬೆಳವಣಿಗೆ. ಎಷ್ಟೋ ಜನ ದೊಡ್ಡ ದೊಡ್ಡ ಹುದ್ದೆಗಳನ್ನ ಬಿಟ್ಟು, ತುಂಬ ಲಾಭದಾಯಕವಾದಂಥ ಹುದ್ದೆಗಳನ್ನ ಬಿಟ್ಟು ಎಂಜಿನಿಯರ್ಸು, ಡಾಕ್ಟರ್ಸ್ ಅವರೆಲ್ಲ ಕನ್ನಡದ ಕಡೆಗೆ ಮುಖ ಮಾಡಿದ್ದಾರೆ ಅಂತ ಕೇಳಿ ಬಹಳ ಸಂತೋಷ ಆಯಿತು. ಅದರಿಂದ ಅವ್ರ ಸಂಖ್ಯೆ ತುಂಬ ಕಡಿಮೆ, ಅದರಿಂದ ಅವರು ಗೌಣವಾಗಿದ್ದಾರೆ ಹೊರತು ಖಂಡಿತವಾಗಿಯೂ ಗಂಭೀರವಾಗಿ ಯೋಚನೆ ಮಾಡುವಂಥ ಹೊಸ ತಲೆಮಾರಿನ ತಂತ್ರಜ್ಞರು ನಮ್ಮಲ್ಲಿದ್ದಾರೆ. ಅವರ ತಂತ್ರಜ್ಞಾನವನ್ನು ಬಳಸಿಕೊಂಡು ಕ್ಲಾಸಿಕಲ್ ಲ್ಯಾಂಗ್ವೇಜ್ನ ಪುರೋಭಿವೃದ್ಧಿಗಾಗಿ ನಾವು ಯೋಚನೆ ಮಾಡಬೇಕಾದಂಥ ಸಂದರ್ಭ ಬಂದಿದೆ.